ನಮ್ಮ GTTC government tool room training centre ಇದೆ, ಅದು ವಿಭಿನ್ನವಾದಂತಹ ಸಂಸ್ಥೆಯಾಗಿದೆ. ಯಾಕೆ ಅಂತಂದರೆ ನಾನೀಗ ಹೇಳ್ದಾಗೆ ಡೆನ್ಮಾರ್ಕ್ ಒಂದು ದೇಶದ ಸಂಸ್ಥೆ ಮೊದಲು ಪ್ರಾರಂಭವಾದ್ರಿಂದ ಇದರಲ್ಲಿ 70% ಭಾಗ ಕೌಶಲ್ಯಕ್ಕೆ ಅತಿ ಹೆಚ್ಚು ಒತ್ತನ್ನು ಕೊಡ್ತೇವೆ. ಕೌಶಲ್ಯ ಈಗಿನ ಕಾಲಘಟ್ಟದಲ್ಲಿ ಪ್ರತಿ ಇಂಡಸ್ಟ್ರಿಗಳಿಗೂ ಸಹ, ಪ್ರತಿ ಒಂದು MNC ಕಂಪನಿಗಳು ಸಹ ನೋಡೋದು ಕೌಶಲ್ಯ ಏನಿದೆ, ಅವನ ಸ್ಕಿಲ್ ಏನಿದೆ ಅಂತೇಳಿ. ಸೊ ಆ ಸ್ಕಿಲ್ಗೆ ಬೇಡಿಕೆಯಾಗಿರುವಂತಹ ನಮ್ಮ ಸಂಸ್ಥೆ ಆಗಿರ್ತದೆ. ಈ ಸಂಸ್ಥೆಗಳಲ್ಲಿ ಮಾಡದಂತಹ ವಿದ್ಯಾರ್ಥಿಗಳಿಗೆ ಕಷ್ಟ ಇರುವುದಿಲ್ಲ. ಆದರೂ ಈ ಟೆಕ್ನಿಕಲ್ ಕೋರ್ಸ್ ಆದರೂ ಸಹ ಇದು ಅತಿ ಸುಲಭ, ಸರಳ ರೀತಿಯಲ್ಲಿ ನಾವು ಆ ಕೋರ್ಸ್ಗಳನ್ನು ಮತ್ತೆ ಕಂಪನಿಗಳಿಗೆ ಬೇಡಿಕೆ ಇರುವಂತಹ ರೀತಿಯಲ್ಲಿ ಅದನ್ನು ಡಿಸೈನ್ ಮಾಡಿದ್ದೇವೆ. ಪ್ಲಸ್ ಪ್ರಾಕ್ಟಿಕಲ್ಗೆ ಅತಿ ಹೆಚ್ಚು ಒತ್ತು ಕೊಡೋದ್ರಿಂದ ಥಿಯರಿ ಬರೀ 30% ಭಾಗ ಮಾತ್ರ ಥಿಯರಿ ಕ್ಲಾಸಸ್ ಇರ್ತವೆ, 70% ಭಾಗ ಪ್ರಾಕ್ಟಿಕಲ್ ಕ್ಲಾಸಸ್ ಇರ್ತವೆ. ಹಾಗಾಗಿ ಇಂಥ ಒಂದು ಕೌಶಲ್ಯ ತರಬೇತಿ ಸಂಸ್ಥೆಯಲ್ಲಿ ನಮ್ಮಲ್ಲಿ ವಿಶೇಷತೆ ಏನಂತಂದ್ರೆ, ವಿಶ್ವ ಕೌಶಲ್ಯ ಸ್ಪರ್ಧೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸಿ ಅತಿ ಹೆಚ್ಚು ಪದಕಗಳನ್ನ ಕರ್ನಾಟಕ ರಾಜ್ಯಕ್ಕೆ ತಂದುಕೊಟ್ಟಿರ್ತಾರೆ. ಸೊ ಅತಿ ಹೆಚ್ಚು ಪದಕಗಳಲ್ಲಿ ಕರ್ನಾಟಕ ಬಂದಂತ ಅತಿ ಹೆಚ್ಚು ಪದಕಗಳಲ್ಲಿ GTDCಯ ಪಾತ್ರ ಅತಿ ದೊಡ್ಡದಾಗಿದೆ. ಸೊ ಇದೆಲ್ಲ ಮನಗಂಡ್ರೆ GTDCಯಲ್ಲಿ ವಿದ್ಯಾಭ್ಯಾಸ ಮಾಡೋದು, GTDCಯಲ್ಲಿ ಡಿಪ್ಲೊಮಾ ಮಾಡೋದು ದೊಡ್ಡ ಒಂದು ನಮ್ಮ ಭವಿಷ್ಯಕ್ಕೆ ಒಳ್ಳೆ ಬುನಾದಿ ಹಾಕುವಂತಹ ಸ್ಥಳವಾಗಿದೆ. ಇಲ್ಲಿ ಕಲಿತಂತಹ ಎಲ್ಲ ವಿದ್ಯಾರ್ಥಿಗಳೇ 100% ಕೆಲಸ ಉದ್ಯೋಗವನ್ನು ಸಿಕ್ಕೇ ಸಿಗುತ್ತದೆ. ಅದ್ರ ಜೊತೆಯಲ್ಲಿ 3 ವರ್ಷ ಡಿಪ್ಲೊಮಾ ಮುಗಿದ ನಂತರವೇ ಕಂಪನಿಗಳು ಕ್ಯಾಂಪಸ್ಸಿಗೆ ಬಂದು ಇಂಟರ್ವ್ಯೂ ಮಾಡಿ ಕ್ಯಾಂಪಸ್ ಸೆಲೆಕ್ಷನ್ ಮಾಡಿಕೊಂಡು ಮತ್ತೆ ಅಲ್ಲಿಂದನೇ ಅವರಿಗೆ ಪ್ರಾರಂಭ ಆಗುತ್ತೆ. ಕನಿಷ್ಠ ವೇತನ ಅಂತಂದ್ರೆ 25ರಿಂದ 35 ಸಾವಿರ ತನಕ ಸಿಗುತ್ತೆ. ಹಾಗಾಗಿ ಇದೆಲ್ಲ ಸೌಲಭ್ಯಗಳು ಅಂದರೆ ಇರುವಂತಹ ಏಕೈಕ ಒಂದು ಸರ್ಕಾರಿ ಸ್ವಾಮ್ಯದ ಅತಿ ಹೆಚ್ಚು ಬೇಡಿಕೆ ಇರುವ ಕೋರ್ಸ್ಗಳನ್ನ ಆಫರ್ ಮಾಡುವ ಸಂಸ್ಥೆಯಾಗಿದೆ. ಇದಕ್ಕೆ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ SSLC ಉತ್ತೀರ್ಣರಾದ ವಿದ್ಯಾರ್ಥಿಗಳೇನಿದ್ದೀರಿ, ಮುಂದೆ ಯಾವುದು ಅನ್ನೋದು ಯೋಚನೆಗಿಂತ ಹೆಚ್ಚಾಗಿ ಇದೊಂದು ಒಳ್ಳೆ ಟೆಕ್ನಿಕಲ್ ಕೋರ್ಸ್ ಆಗಿದೆ ಮತ್ತು ಒಳ್ಳೆ ಅತಿ ಹೆಚ್ಚು ಬೇಡಿಕೆ ಇರುವ ಮಾರ್ಕೆಟ್ನಲ್ಲಿ ಮತ್ತೆ ದೊಡ್ಡ ದೊಡ್ಡ MNC ಕಂಪ್ನಿಗಳಲ್ಲಿ ಬೇಡಿಕೆ ಇರುವ ಕೋರ್ಸ್ಗಳಾಗಿರೋದ್ರಿಂದ ಇಲ್ಲಿ ಒಂದು ವಿದ್ಯಾಭ್ಯಾಸನ ಪಡೆದುಕೊಂಡು ತಾವೆಲ್ಲರೂ ಇದರ ಸದುಪಯೋಗ ಪಡ್ಕೋಬೇಕು. ಅಡ್ಮಿಷನ್ನು ಇನ್ನೂ ಸಹ ಸಾಕಷ್ಟು ಟೈಮ್ ಕಾಲಾವಕಾಶ ನೀಡಿದ್ದೇವೆ. ಮತ್ತೆ ಕೋರ್ಸುಗಳಲ್ಲಿ ಪ್ರತಿ ಕೋರ್ಸ್ಗಳಲ್ಲಿ ಸಾಕಷ್ಟು ಸೀಟ್ಗಳು ಸಹ ಲಭ್ಯ ಇದೆ. ಇದು ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಬೇಡಿಕೆ ಕೋರ್ಸ್ ಆಗಿರೋದ್ರಿಂದ ತಾವೆಲ್ಲರೂ SSLC ಪಾಸಾದ ವಿದ್ಯಾರ್ಥಿಗಳು ಪೋಷಕರು ಅವರಿಗೆ ಹುರಿದುಂಬಿಸಿ SSLC ಮಕ್ಕಳುಗಳಿಗೆ ಸೇರಿಸಿ, ಅದ್ರ ಜೊತೆಯಲ್ಲಿ PUC fail ಆಗಿದ್ರೂ ಸಹ PUC ಮುಂದೇನು ಅನ್ನೋದು ಜಿಜ್ಞಾಸೆ ಇರೋದು ಅವಶ್ಯಕತೆ ಇಲ್ಲ. PUC fail ಆಗಿದ್ರೂ ಸಹ ಅಥವಾ PUCಲಿ ಆಸಕ್ತಿ ಇಲ್ಲದೆ ಹೋದ್ರೂ ಸಹ ಮತ್ತೆ ನಾವು ಇದೇ ಡಿಪ್ಲೊಮಾ ಕೋರ್ಸ್ಗೆ 3 ವರ್ಷ ಪ್ಲಸ್ 1 ವರ್ಷ ಇಂಟರ್ನ್ಶಿಪ್ ಕೋರ್ಸ್ ಏನಿದೆ ಅದಕ್ಕೆ ಸೇರ್ಪಡೆಗೊಂಡು ಅದು ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. Thank you.